ನಮ್ಮ ಮನೆಗೆ ಇದ್ದಿದ್ದು ಕಬ್ಬಿಣ ಹಂಚಿನ ಮೇಲೆ ನಮಗೆಲ್ಲ ಈ ದೋಸೆ ಮಾಡ್ಬೇಕಂತ ಅನಿಸ್ತದ್ರಿ. ಆದ್ರೆ ಏನು ಮಾಡ್ತೀರ್ರಿ, ಹಿಂಗೆ ಮೆತ್ಕೋತಾವ್ರಿ, ಹರಿತಾವ್ರಿ ಮತ್ತು ಮುರಿತಾವ್ರಿ. ಅದಕ್ಕೆ ಬರ್ರಿ ಇವತ್ತ ನಮ್ಮ ಸಾದಾ ಕಬ್ಬಿಣ ಹಂಚಿಗೆ ದೋಸೆ ಸಲೇಕ ನಾನ್ ಸ್ಟಿಕ್ ತವಾ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ತೀನಂತ್ರಿ. ಅಷ್ಟೇನ ತೋರಿಸಿದಂಗೆ ಮಾಡಿ ನೋಡ್ರಿ. ಈಗ ನೋಡ್ರಿ, ಚಂದ ಬಿಸಿ ಮಾಡ್ಬೇಕ್ರಿ ಈ ಕಬ್ಬಿಣ ಹಂಚಿಗೆ. ಮೊದಲ ಹಿಂಗೆ ಬಿಸಿ ಆಯ್ತಂದ್ರೆ ಏನು ಮಾಡ್ಬೇಕ್ರಿ, ಒಂದು ಚಮಚ ಎಣ್ಣೆ ಇದ್ರ ಮೇಲೆ ಹಾಕಿ ಎಲ್ಲ ಕಡೆ ಇದಕ್ಕೆ ಒರೆಸ್ಬೇಕ್ರಿ. ಅಂದ್ರೇನ್ರಿ, ಹಂಚು ಎಣ್ಣೆ ಚಂದ ಉಣ್ಬೇಕ್ರಿ. ಈಗ ಹಿಂಗೆ ಎಣ್ಣೆ ಒರೆಸಾದ್ಮೇಲೆ ಒಂದು ಚಮಚ ಉಪ್ಪು ತೊಗೋಬೇಕ್ರಿ, ಪುಡಿ ಉಪ್ಪು ತೊಗೋಬೇಕು. ಪುಡಿ ಉಪ್ಪು ತೊಗೊಂಡು ಹಂಚಿನ ತುಂಬ ಉದುರ್ಸ್ಬೇಕಾಗ್ತದ್ರಿ ಎಲ್ಲ ಕಡೆ. ಅಂದ್ರೇನು ಸ್ವಲ್ಪ ಜಾಗ ಬಿಡ್ಲಾರ್ದಂಗೆ ಎಲ್ಲ ಕಡೆ ಈ ಉಪ್ಪು ಹತ್ಬೇಕ್ರಿ. ಈಗ ನೋಡ್ರಿ, ನಾ ಹಾಕ್ಲತ್ತೀನಲ್ರಿ, ಹಿಂಗೆ ಹಾಕ್ರಿ. ಈಗ ಇದಕ್ಕೆ ಸ್ವಲ್ಪ ಬಿಸಿ ಆಗ್ಲಕ್ಕ ಬಿಡ್ಬೇಕ್ರಿ. ಈಗ ಉರಿ ಸಣ್ಣದಿಡ್ರಿ. ಇಟ್ಟೇನು ಮಾಡ್ರಿ ಅಂತಂತಂದ್ರೆ ಹಿಂಗೆ ನೀರು ಹಾಕ್ಬೇಕ್ರಿ. ಎಷ್ಟಂದ್ರೆ ಒಂದು ಅರ್ಧ ಬಟ್ಟಲು ನೀರು ತೊಗೊಂಡೇನ್ರಿ. ಎರಡು ಸರ್ತಿ ತೊಗೊಂಡೇನು ಮಾಡೀನ್ರಿ, ಹಿಂಗೆ ಚಿಂಪಡಿಸೀನ್ರಿ ನಾ ಇಲ್ಲಿ. ಅಂದರೆ ಎರಡು ಸರಿ ಸೇರಿಸಿ ಅರ್ಧ ಬಟ್ಟಲು ನೀರು ನಾನು ಹಾಕೀನಿ ನೋಡ್ರಿ. ಸ್ವಲ್ಪ ಹಿಂಗೆ ನೀರೆಲ್ಲ ಆರ್ದು ಅಂತಂದ್ರೆ ಒಂದು ಕಾಟನ್ ಬಟ್ಟಿರ ತೊಗೋರಿ, ಇಲ್ಲ ಅಂತಂದ್ರೆ ಹಿಂಗೆ ಟಿಶ್ಯೂ ಪೇಪರರ ತೊಗೋರಿ, ಯಾವುದು ತೊಗೊಂಡ್ರು ನಡೀತದ. ಈಗ ಆ ಉಪ್ಪು ನೀರು ಎಲ್ಲ ಏನದಲ್ರಿ ಪೂರ್ತಿ ಅದಕ್ಕೆ ಹಿಂಗೆ ಸೌರಿ ಅಂದ್ರೆ ಏನ್ರಿ ಬಳದು ತೆಗಿಬೇಕಾಗ್ತದ. ಸ್ವಲ್ಪನೂ ಉಪ್ಪು ಅದ್ರ ಮೇಲೆ ಇರಬಾರ್ದ್ರಿ. ಹಂಗೆ ನಾವು ಇದಕ್ಕೆ ಸ್ವಚ್ಛ ಮಾಡ್ಕೋಬೇಕಾಗ್ತದ್ರಿ. ನೋಡ್ರಿ, ನಮ್ಮ ಹಂಚಿಲ್ಲಿ ಸ್ವಚ್ಛ ಆಗ್ಯದಲ್ರಿ. ಈಗ ಇದ್ರ ಮೇಲೆ ಮತ್ತೆ ಒಂದು ನಾಲ್ಕೇ ನಾಲ್ಕು ಹನಿ ಎಣ್ಣೆ ಹಾಕಿ ಎಲ್ಲ ಕಡೆ ಒರೆಸ್ಬೇಕ್ರಿ. ಒರೆಸಿ ಮತ್ತು ಈ ಟಿಶ್ಯೂ ಪೇಪರ್ ತಗೊಂಡು ಚಂದ ಒರೆಸಿದ್ರೆ ನಮ್ಮದು ನಾನ್ ಸ್ಟಿಕ್ ಹಂಚು ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಈಗೇನಿಲ್ರಿ, ಮೀಡಿಯಮ್ ಉರಿನಾಗ ಈಗೇನು ಮಾಡ್ಬೇಕಂದ್ರೆ ಒಂದು ಸೌಟು ಬ್ಯಾಟರ್ ತಂದು ಇದ್ರ ಮ್ಯಾಲ ಹರಡ್ದುರ ಆಯ್ತ್ರಿ. ನೀವು ನೋಡ್ರಿ, ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ, ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ದೋಸೆ ನಾವಿಲ್ಲಿ ಮಾಡ್ಕೋಬೋದ್ರಿ. ನಿಮ್ಗೆ ಮುಂದೆ ತೋರಿಸ್ತೀನಂತ. ಮ್ಯಾಲಿಂದ ಒಂದಿಟ್ಟು ಎಣ್ಣೆ ಹಾಕೀನ್ರಿ, ಹಾಗೆ ಹಂಚಿಗಿನ ಹಿಂಗೆ ತಿರ್ಗಿಸ್ಲತ್ತೀನಿ ರೀ. ಎಲ್ಲ ಕಡೆ ಸಮ ಬೇಯ್ಲಿ ಅಂತ ನಾನು ಈ ಥರ ಹಂಚಿಗೆ ತಿರುಗಿಸ್ಲತ್ತೀನಿ ರೀ, ಅಷ್ಟೇ, ಮತ್ತೇನಿಲ್ಲ. ಏನು ಮಸ್ತ್ ಬಣ್ಣ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಹಾಗೆ ತೆಳ್ಳಗ್ನು ಆಗ್ಯದ್ರಿ ಮತ್ತು ಕುರ್ಕುರ್ನು ಆಗ್ಯದ್ರಿ. ನೋಡ್ರಿ, ನಮ್ಮ ದೋಸೆ ಇಲ್ಲಿ ರೆಡಿ ಆಗ್ಯದ್ರಿ. ಈಗೇನಿಲ್ರಿ, ಮತ್ತು ಅದೇ ಹಂಚಿಗೆ ಹಿಂಗೆ ಒಂದು ಪೇಪರರ ತೊಗೊಂಡು, ಅಂದ್ರೆ ಟಿಶ್ಯೂ ಪೇಪರರ ತೊಗೊಂಡು, ಇಲ್ಲ ಅಂತಂದ್ರೆ ಬಟ್ಟೆ ತೊಗೊಂಡು ಒರೆಸಿ ಇನ್ನೊಂದು ದೋಸೆನೂ ಅದೇ ಥರ ಹಾಕಿದ್ರ ಆಯ್ತು ರೀ. ಎಷ್ಟು ದೋಸೆ ಬೇಕು ಅಷ್ಟು ದೋಸೆ, ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ, ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ದೋಸೆ ಮಾಡಿ ನಾವಿಲ್ಲಿ ತೆಗಿಬೋದ್ರಿ. ಹಾಗಾದ್ರೆ ಈ ಟ್ರಿಕ್ಕು ನೀವು ಫಾಲೋ ಮಾಡಿ ನೋಡ್ರಿ. ಮತ್ತು ವರ್ಕ್ ಆಯ್ತಿಲ್ಲ ಅಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ನಂದು ವಿಡಿಯೋಸು ನಿಮಗೆಲ್ಲ ಇಷ್ಟ ಆಗ್ಲತ್ತೀವಂತಂದ್ರೆ ನಂದು Uk Saviruchi ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಾನು ಹೊಸ ಹೊಸ ಅಡುಗೆಗಳು ಮತ್ತು ಹಳಿ ಕಾಲದ ಅಡುಗೆಗಳು ಮತ್ತು ಹಿಂಗೆ ಕಿಚನ್ ಹ್ಯಾಕ್ಸು ನಿಮ್ಮ ಸರಿ ಶೇರ್ ಮಾಡ್ಕೋತೀನಂತ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. ಮತ್ತು ಒಂದು ಹೊಸದು ಇಲ್ಲ ಹಳೇದ ರೆಸಿಪಿ ತಗೊಂಡು ಮತ್ತೆ ಹಾಜರಾಗ್ತೀನಂತ್ರಿ. Thank you.